ಭಕ್ತಿ ಸಡಗರ ಸಂಭ್ರಮದ ಶ್ರವಣ ಮಾಸದ ಇವತ್ತಿನ ಪ್ರಥಮದ ದಿವಸದ ವಚನ ದರ್ಶನ ಪ್ರವಚನದ ಪಾವನ ಸನ್ನಿಧಾನ ವಹಿಸಿರುವ ಈ ವರ್ಷ ಹಿರೇಮಠ ಸಂಸ್ಥಾನ ಭಾಲ್ಕಿ 2025ನೇ ಸಾಲಿನ ಶ್ರವಣ ಮಾಸದ ನಿಮಿತ್ತವಾಗಿ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಲಿಂಗವಾಣಿ ಜಂಗಮವಾಣಿಯಿಂದ ಇಂದಿನಿಂದ ತಿಂಗಳ ಪರ್ಯಂತರವಾಗಿ ವಚನ ದರ್ಶನ ಪ್ರವಚನ ಈಗ ಉದ್ಘಾಟನೆ ಆಗಲಿಕ್ಕೆ ನಾವು ಪಾದಾರ್ಪಣೆ ಮಾಡ್ತಾವೆ. ಇವತ್ತಿನ ಸಮಾರಂಭದ ಪಾವನ ದಿವ್ಯ ಸನ್ನಿಧಾನವನ್ನು ಪರಮಪೂಜ್ಯರು ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು ಹನುಮ ಮಂಟಪ ಬಸವ ಕಲ್ಯಾಣ, ಆ ಪೂಜ್ಯರ ಪಾವನ ಸನ್ನಿಧಾನ ಕಾರ್ಯಕ್ರಮದ ದಿವ್ಯ ಸಮ್ಮುಖ ದಿವ್ಯ ನೇತೃತ್ವವನ್ನು ಪರಮಪೂಜ್ಯ ಗುರುಬಸವ ಪಟ್ಟದೇವರು ಹಿರೇಮಠ ಸಂಸ್ಥಾನ ಭಾಲ್ಕಿಯ ಪೀಠಾಧ್ಯಕ್ಷರಿಗೆ ಭಕ್ತಿಯಿಂದ ಜೋರಾದ ಚಪ್ಪಾಳಿಸಿದ ಭಕ್ತಿಯಿಂದ ಪ್ರೀತಿಯಿಂದ ಗುರುಗಳಿಗೆ ಶರಣು ಶರಣಾರ್ಥಿಯನ್ನು ಸಲ್ಲಿಸ್ತಾ ಸಮಾರಂಭದ ನೇತೃತ್ವ ವಹಿಸಿದ್ದಾರೆ. ಪೂಜ್ಯ ಬಸವಲಿಂಗ ಸ್ವಾಮಿಗಳು ಹಿರೇಮಠ ಸಂಸ್ಥಾನ ಭಾಲ್ಕಿಯವರು ದೇವ ಅವರು ಬರುವ ಆಗಮನಕ್ಕಾಗಿ ನಾವು ಕಾಯ್ತಾ ಇದ್ದೇವೆ. ಸಮಾರಂಭದ ಉದ್ಘಾಟಕರು ಶರಣೆ ಪಲ್ಲವಿ ವಿನೋದ್ ಕುಮಾರ್ ಬೆಳಗೇರಿ, ಗ್ರೇಡ್ 2 ತಹಸೀಲ್ದಾರರು ಭಾಲ್ಕಿಯವರು, ಅವರು ಬರುವ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಕೇವಲ 5 ನಿಮಿಷದಲ್ಲಿ ಪಲ್ಲವಿ ಮೇಡಮ್ ಅವರು ಬರ್ಬೋದು. ಬಸವಗುರು ಪೂಜೆ ಮಾಡಲಿಕ್ಕೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕಪೂರ್ ಗ್ರಾಮದ ಶ್ರೀ ಮಹಾದೇವಪ್ಪನವರು ಕುಂಬಾರ್, ಅಂದ್ರೆ ಮೊನ್ನೆ ನಮ್ಮ ವೀರಣ್ಣ ಕುಮಾರ್ ಲಿಂಗಕ್ಕೆ ಅವರು ಬೀಗರು, ನಮ್ಮ ಶಿವಪ್ರಕಾಶ್ ಕೂಡ ತಂದೆಯವರು, ಅವರು ಇವತ್ತಿನ ಬಸವಗುರು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಬರುವ ನಿರೀಕ್ಷೆಯಲ್ಲಿ ಇದ್ದೇವೆ. ಜೊತೆಗೆ ಮುಖ್ಯ ಅತಿಥಿಗಳಾಗಿ ಶರಣ್ ಅಶ್ವಿನ್ ಭೋಸ್ಲೆ, ಅಧ್ಯಕ್ಷರು ರೋಟರಿ ಕ್ಲಬ್ ಭಾಲ್ಕಿ, ಜೋರಾದ ಚಪ್ಪಾಳೆ. ರೋಟರಿ ಬಂದ್ರೆ ನಮ್ಗೆ ಬ್ಯಾಟ್ರಿ ಚಾರ್ಜ್ ಆಗುತ್ತೆ, ಜೋರಾದ ಚಪ್ಪಾಳೆ ತರಬೇಕು. ಅಧ್ಯಕ್ಷರಾಗಿ ಅಶ್ವಿನ್ ಸರ್ ಬಂದಿದ್ದಾರೆ, ಅವರಿಗೆ ಹಾರ್ದಿಕವಾದ ಪ್ರೀತಿಯಿಂದ ವೇದಿಕೆ ಬರಮಾಡಿಕೊಂಡಿದ್ದೇವೆ. ಈ ಸಮಾರಂಭದ ಈ ವರ್ಷದ ಈ ಶ್ರವಣ ಮಾಸದ ಅಧ್ಯಕ್ಷತೆಯನ್ನು ನಮ್ಮ ಸರಳ ಸಾತ್ವಿಕ ಸಜ್ಜನಿಕೆಯ ಸ್ಫೂರ್ತಿಯ ನಮ್ಮ ಗುಂಡಪ್ಪ ಸಂಗಮ್ಗೌರು, ಅಧ್ಯಕ್ಷರು ಪ್ರವಚನ ಸೇವಾ ಸಮಿತಿ ಭಾಲ್ಕಿಯವರು ಈ ವೇದಿಕೆ ಬರಬೇಕು. ಅವರಿಗೆ ಜೋರಾದ ಚಪ್ಪಾಳೆ. ಉಪಸ್ಥಿತರಾಗಿ ತಮ್ಮ ಅಧಿಕಾರಾವಧಿಯಲ್ಲಿ ಒಳ್ಳೆ ದಕ್ಷ ಆಡಳಿತ ಹೆಸರು ಮಾಡಿದ ನಮ್ಮ ಶೆಟ್ಕಾರ ಸರ್, ಕೃಷಿ ನಿರ್ದೇಶಕರಾಗಿ ಒಳ್ಳೆ ಕಾಯಕ ಒಂದು ಸೇವೆ ಮಾಡುವುದಕ್ಕಾಗಿ ಇವತ್ತು ಶಿಖರೇಶ್ವರ ಶೆಟ್ಕಾರ್, ನಿವೃತ್ತ ಕೃಷಿ ನಿರ್ದೇಶಕರು ಭಾಲ್ಕಿಯವರು ಈಗ ವೇದಿಕೆಗೆ ತಮ್ಮ ಸ್ಥಾನ ತುಂಬುತ್ತಾರೆ. ಅವರಿಗೆ ಜೋರಾದ ಚಪ್ಪಾಳೆ.
ನಿರ್ಮಲವಾದ ಮನಸ್ಸಿರ್ಬೇಕಂತ. ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರಿರುವ ಚಂದ್ರಕಾಂತ್ ಪಾಟೀಲ್ ಅವರ ಧರ್ಮಪತ್ನಿಯವರು, ಪ್ರೀತಿಯ ಅಕ್ಕ ಅವರು, ನಿರ್ಮಲ ಅವರು ಈಗ ನಿಕಟಪೂರ್ವ ಅಧ್ಯಕ್ಷರಿದ್ದರು. ಇವತ್ತು ಪ್ರವಚನ ಸೇವಾ ಸಮಿತಿ ಬಾಲ್ಕಿಗೆ ಅಧ್ಯಕ್ಷರಾಗಿ ಅವರು ಕೂಡ ಸೇವೆ ಮಾಡಿದ್ದಾರೆ. ಅವ್ರ ವೇದಿಕೆಗೆ ಆಹ್ವಾನಿಸ್ತಾ, ಅವರಿಗೆ ಜೋರಾದ ಚಪ್ಪಾಳೆ. ಈಗಿನ ಅಧ್ಯಕ್ಷರು, ನಿಕಟಪೂರ್ವ ಅಧ್ಯಕ್ಷರು ವೇದಿಕೆಗೆ ಬರಬೇಕು. ಜೊತೆಗೆ ಶಾಂತತೆ ಇರಬೇಕು, ಮಕ್ಕಳು ಮಾತಾಡಬೇಡ್ರಿ. ಶರಣ ಶಾಂತಕುಮಾರ್ ಕೆ ನಾಟಿಕ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ದಲಿತ ಸಂಘ ಭಾಲ್ಕಿ ಬರ್ಬೇಕು. ಅವ್ರಿಗೆ ಜೋರಾದ ಚಪ್ಪಾಳೆ. ಈ ಮಕ್ಕಳು ಮಾತಾಡಬೇಡ್ರಿ ದಯವಿಟ್ಟು, ಕೀಪ್ ಅಪ್ ಸೈಲೆಂಟ್, ಶಬ್ದ ಆಗ್ಬಾರ್ದು. ಈ ಕಾರ್ಯಕ್ರಮದ ನಿರೂಪಕರು ನಮ್ಮ ದೀಪಕ್ ತಮ್ಗೆ ಬರುವ ನಿರೀಕ್ಷೆಯಲ್ಲಿದ್ದೀವಿ. ಈಗಾಗಲೇ ಸರಿಯಾಗಿ 5:30ಕ್ಕೆ ಬಂದು ಅರ್ಧ ಗಂಟೆ ನಾಲ್ಕು ವಚನಗಳು ಆಡಿದ್ರು, ನಮ್ಮ ಗುಂಡಪ್ಪ ಸಂಘದವರು ಪ್ರಾರ್ಥನೆ ಮಾಡಿದ್ರು. ನಾನು ನಿಮ್ಮ ಪ್ರೀತಿಯ ನವೀನ್ ಪಾಟೀಲ್, ಆಕಾಶವಾಣಿ ದೂರದರ್ಶನ ಕಲಾವಿದರು. ನಿಮ್ಮ ಸೇವೆ, ನಿಮ್ಮ ಚಪ್ಪಾಳೆ.
ಪಾಟೀಲ್, ಈಗ ಗುರುಪ್ರಸಾದ್ ಮಠದ ಶಾಲೆ ಮಕ್ಕಳಿಂದ.
ಈಗ ಗುರುಪ್ರಸಾದ್ ಶಾಲೆಯ ಮಕ್ಕಳಿಂದ ಒಂದು ವಚನ ನೃತ್ಯ.
ನೃತ್ಯ. ಅವರು ಉದ್ಘಾಟಕರು ಬಂದಾರ, ಪಲ್ಲವಿ ಅವರು.
ಆಯ್ತು. ಇದೀಗ ಪಲ್ಲವಿ ಮೇಡಮ್ ಬಂದೇ ಬಿಟ್ರು. ಅಲ್ಲಿವರೆಗೆ ಒಂದು ವಚನ ನೃತ್ಯ. ಇದೀಗ ಪಲ್ಲವಿ ಮೇಡಮ್ ಅವರು ಆಗಮನ ಆಗ್ತಾ ಇದ್ದಾರೆ. ಅವರಿಗೆ ಬಂದ ಜೋರಾದ ಚಪ್ಪಾಳೆ. ಇವತ್ತಿನ ಸಮಾರಂಭದ ಉದ್ಘಾಟಕರಿದ್ದಾರೆ. ಶ್ರೇಣಿ ಪಲ್ಲವಿ ವಿನೋದ್ ಕುಮಾರ್ ಬೆಳಕೇರಿ, ಗ್ರೇಡ್ 2 ತಹಸೀಲ್ದಾರ್ ಭಾಲ್ಕಿ ಅವರು. ಗುರುಗಳ ದರ್ಶನ ಮಾಡಿ ಅವರು ಕೂಡ ವೇದಿಕೆಗೆ ಆಗಮನ ಆಗ್ತಾರೆ. ಪಲ್ಲವಿ ಅಕ್ಕವರು ಬಹಳ, ನಾನು ಸುಮಾರು ವರ್ಷಗಳಿಂದ ನೋಡ್ತೀನಿ.
ಆ ಕಡೆ ಮುಖ.
ಈಗ ನಿಮ್ಮ ಮಕ್ಕಳಿಂದ ಒಂದು ವಚನ ನೃತ್ಯವನ್ನು ನೋಡಲಿಕ್ಕೆ ನಾವು ಕಾಯ್ತಾ ಇರೋದು.
ರೋಹಿತ್, ಅದು ತೆಗೆದ ಪಟ.
ಗುರುಪ್ರಸಾದ್
ಬೇಕಾದ್ರೆ.
ಶಾಲೆಯ ಮಕ್ಕಳು ಅದ್ಭುತವಾದ ಒಂದು ವಚನ ನೃತ್ಯ ಮಾಡಿ ನಮ್ಮ ಜೊತೆಗಿದ್ದಾರೆ.
ಶಿವಪ್ರಕಾಶ್ ಫೋನ್ ಮಾಡೋಣ. ಶಿವಪ್ರಕಾಶ್ ಫೋನ್ ಮಾಡೋಣ.
ನಮ್ಮ ರಾಜು ದುಬ್ರೆ ಅವರು ಕೂಡ ಇಲ್ಲಿವರೆಗೆ ನಮ್ಮ ಸಂಗೀತ ಸೇವೆಗೆ ತಬಲಾ ಸಾಥ್ ಮಾಡ್ತೀವಿ. ನಮ್ಮ ದಂಡಾಜರು. ಶಿವ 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 ಎಂದೊಮ್ಮೆ, ಶಿವ ಶಿವ ಎಂದೊಮ್ಮೆ, ಶಿವನಾಗಿ ಶಿವನ ಪೂಜಿಸೋ, ಶಿವನಾಗಿ ಶಿವನ ಪೂಜಿಸೋ. ಹರ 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 ಎಂದೊಮ್ಮೆ ಹರನಾಗಿ ಹರನ ಪೂಜಿಸೋ. ಹರನಾಗಿ ಹರನ ಪೂಜಿಸೋ. ಲಿಂಗವೇ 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 ತಾವಾದ, ಲಿಂಗವೇ ತಾವಾದ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವ ಪೂಜಿಸಿ. ಲಿಂಗವಾಗು ಮನವೇ, ಲಿಂಗವಾಗು ಮನವೇ, ಲಿಂಗವಾಗು ಮನವೇ, ಲಿಂಗವಾಗು ಮನವೇ. ಶಿವ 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 ಶಿವ. ನಿಮ್ ಚಪ್ಪಾಳೆ ಬರ್ಬೇಕು. ಶಿವ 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 ಎಂದೊಮ್ಮೆ ಶಿವನಾಗಿ ಶಿವನ ಪೂಜಿಸೋ. ಶಿವನಾಗಿ ಶಿವನ ಪೂಜಿಸೋ. ಈಗ ಗುರುಪ್ರಸಾದ್ ಮಕ್ಕಳು ರೆಡಿಯಾಗಿದ್ದಾರೆ.
ಎಲ್ಲಿ ತಗೊಬಂದ್ರಿ?
ಅವರ ಒಂದು ವಚನ ನೃತ್ಯವನ್ನು ಈ ವೇದಿಕೆಗೆ ಸ್ವಾಗತಿಸ್ತಾರೆ. ಆ ಮಕ್ಕಳು ಈಗ ವೇದಿಕೆ ಬರಬೇಕು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ನಮ್ಮ ಹಿರಿಯ ಚೈತನ್ಯ ಮೂರ್ತಿಗಳು, ಈಗ ತಾನೇ ನೆನಪು ಮಾಡಿದೆ, ನಮ್ಮ ಮಹಾದೇವ್ ಕುಂಬಾರರು, ನಮ್ಮ ಶಿವಪ್ರಕಾಶ್ ಅವರು ತಂದೆಯವರು. ಮಗ ಚಿಕ್ಕವರಿದ್ದಾಗ ತಂದೆ ಕೊಡೆ ಹಿಡಿತಿದ್ದರು. ಈಗ ಮಗ ತಂದೆಗೆ ಕೊಡೆ ಹಿಡ್ಕೊಂಡು ನಡ್ಸ್ಕೊಂಡು ವೇದಿಕೆ ಬರ್ತಾರೆ. ಈ ಸಂದರ್ಭದಲ್ಲಿ ನಾನು ಆ ಹಿರಿಯರಿಗೆ ವಿನಂತಿ ಮಾಡ್ತಾ ಇದ್ದೇನೆ, ನಮ್ಮ ಬಾಲ್ಕಿ ಅಪ್ಪವರಿಗೆ ಬೆಳಗಾವಿ ಜಿಲ್ಲೆಗೆ ಕಪ್ಪೂರಿನಲ್ಲಿ ದೊಡ್ಡ ಕಾರ್ಯಕ್ರಮಕ್ಕೆ ಅವರು ಸಾಕ್ಷಿಯಾಗಿದ್ರು. ಅವ್ರ ವೇದಿಕೆ ಬರಬೇಕು, ಅವರಿಗೆ ಜೋರಾದ ಚಪ್ಪಾಳೆ.
ಈಗ ಗುರುಪ್ರಸಾದ್ ಮಕ್ಕಳಿಂದ ಒಂದು ವಚನ ನೃತ್ಯ.
ಎಲ್ಲ ಕೈ.
ಹೆಂಗಿದ್ರಿ? ಅವತ್ತು ಆಗಿದ್ರಲ್ಲ, ಹಂಗೆ ಇರ್ಲಿ.
ಯಾವ್ದ ವಚನ ಯಾವ್ದ?